ಹಾಯ್ ಫ್ರೆಂಡ್ಸ್, ಅಮ್ಮನ ಕೈರುಚಿಗೆ ಸ್ವಾಗತ. ನೋಡಿ, ಗೋರಿಕಾಯಿ ಪಲ್ಯ ಮಾಡೋದು ಹೇಗೆ ಅಂತ ನೋಡೋಣ. ಹೆಲ್ತ್ಗೆ ತುಂಬಾ ಒಳ್ಳೆಯದು. ನೋಡಿ, ಈಗ ಹೇಗೆ ಮಾಡೋದು ಅಂತ ನೋಡಿ. ಗೋರಿಕಾಯಿ ಈ ಥರ ಸಣ್ಣದಾಗಿ ಕಟ್ ಮಾಡಿ ತೊಳೆದಿಟ್ಕೊಂಡಿರೋಂಥದ್ದು. ಈ ಸೈಜ್ಗೆ ಕಟ್ ಮಾಡಿಕೊಂಡ್ರೆ ಪಲ್ಯಕ್ಕೆ ಸರೋಗುತ್ತೆ. ನೋಡಿ, ಈಗ ಸ್ಟವ್ ಮೇಲೆ ಒಂದು ತವ ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು. ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೊಳ್ಬೇಕು. ಕೆಲವರು ನೀರಲ್ಲಿ ಬೇಯಿಸ್ಬಿಟ್ಟು ಮಾಡ್ತಾರೆ. ನೀರೆಲ್ಲ ಹೋದರೆ ಅದರಲ್ಲಿ ಏನು ಅದರಲ್ಲಿರೋ ಅಂಶ ಎಲ್ಲ ಹೋಗ್ಬಿಡುತ್ತೆ. ಈ ಥರ ಮಾಡಿದ್ರೆ ತುಂಬಾ ಹೆಲ್ತ್ಗೂ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಹುರ್ಕೊಳ್ಬೇಕು. ಕಹಿ ಅಂಶನೂ ಇರಲ್ಲ, ಸ್ವಲ್ಪ ಬೇಗನೂ ಸಾಫ್ಟ್ ಆಗುತ್ತೆ. ಸ್ವಲ್ಪ ಈ ಥರ ಕಲರ್ ಚೇಂಜ್ ಆಗೋವರೆಗೂ ಈ ಥರ ಹುರ್ಕೊಳ್ಬೇಕು. ನೋಡಿ, ಆಗಿದೆ. ಇಷ್ಟಾದರೆ ಸಾಕಾಗುತ್ತೆ. ನೋಡಿ, ಒಂದು ತಟ್ಟೆಗೆ ಈ ಥರ ಹಾಕ್ಕೊಂಡು, ನೋಡಿ, ಅದೇ ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಕಡಲೆಬೇಳೆ ಟೇಸ್ಟ್ಗಷ್ಟೇ ಸ್ವಲ್ಪ ಫ್ರೈ ಮಾಡಿಕೊಂಡು ಕಡಲೆಬೇಳೆ. ನೋಡಿ, ಸಣ್ಣದಾಗಿ ಕಟ್ ಮಾಡಿರೋಂಥ ಈರುಳ್ಳಿ, ಒಂದು ಈರುಳ್ಳಿ ಆದರೆ ಸಾಕಾಗುತ್ತೆ. ಕೆಲವರು ಗೋರಿಕಾಯಿ ಸ್ವಲ್ಪ ಕಹಿ ಅಂತಾರೆ. ಅಕಸ್ಮಾತ್ ಅವ್ರು ತಿನ್ನಲ್ಲ ಅನ್ನೋರ್ಗಾದರೆ ಒಂಚೂರು ಈರುಳ್ಳಿ ಜಾಸ್ತಿ ಹಾಕ್ಕೊಳ್ಳಿ. ನೋಡಿ, ಒಂದು ಸ್ವಲ್ಪ ಕರಿಬೇವು. ಈಗ ಅದಕ್ಕೆ ಒಂದು ಟೊಮೊಟೊ, ಚಿಕ್ಕ ಸೈಜ್ದು ಒಂದು ಟೊಮೊಟೊ ಹಾಕಿದ್ದೀನಿ. ನೋಡಿ, ಟೊಮೊಟೊ ಈ ಥರ ಬಾಡಿಸ್ಕೊಳ್ಬೇಕು. ಒಂದು ಚಿಟಿಕೆ ಅಷ್ಟು ಅರಿಶಿನ. ತುಂಬಾ ರುಚಿ ಇರುತ್ತೆ ಚಪಾತಿಗೆ, ಊಟದ ಜೊತೆ ಸೈಡ್ ಡಿಶ್ ಆಗಿ. ಕಹಿ ಅಂಶ ಏನೂ ಇರಲ್ಲ. ಶುಗರ್ ಇರೋರ್ಗಂತೂ ತುಂಬಾ ಒಳ್ಳೆಯದು. ನೋಡಿ, ಇಲ್ಲಿ ಸ್ವಲ್ಪ ಚಿಲ್ಲಿ ಪೌಡ್ರು, ಚಿಲ್ಲಿ ಪೌಡ್ರ್ ಆದರೆ ಹಾಕ್ಸ್ಕೊಂಬ ಹಾಕ್ಕೊಳ್ಬೋದು. ನಾನು ಸ್ವಲ್ಪ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡಿದ್ದೀನಿ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಈಗ ಏನು ಹುರಿದಿರ್ತೀವಿ ಅದನ್ನು ಇದಕ್ಕೆ ಸೇರಿಸ್ಕೊಳ್ಬೇಕು. ಹಾಗೆ ತಿನ್ನಲ್ಲ ಅಂದ್ರೂ ಊಟದ ಜೊತೆ ಒಂದು ಸ್ವಲ್ಪ ಚಪಾತಿ ಜೊತೆ ಆ ಥರ ಎಲ್ಲ ಸೇವಿಸ್ಬೋದು. ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಕೆಲವರು ಇಷ್ಟಪಡಲ್ಲ ಸ್ವಲ್ಪ ಕಹಿ ಅಂತ, ಆ ಥರದವರು ಸ್ವಲ್ಪ ಕೊನೆಯಲ್ಲಿ ಸ್ವಲ್ಪ ಬೆಲ್ಲ ಸೇರಿಸ್ಕೊಳ್ಬೋದು. ಬೆಲ್ಲ ಇಲ್ಲದೆ ಹಾಗೆ ತಿಂದ್ರೂ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಹುರಿದು ಮಾಡೋದ್ರಿಂದ ಕಹಿ ಅಂಶ ಇರಲ್ಲ, ತುಂಬ ಚೆನ್ನಾಗಾಗಿದೆ. ರುಚಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ನೋಡಿ, ನಾನು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ, ಅದೊಂದು ಸ್ವಲ್ಪ ಬೇಯಲಿ ಅಂತ. ಜಾಸ್ತಿ ಬೇಡ, ಒಂದು ಕಾಲು ಲೋಟ ಅಷ್ಟು ನೀರು ಹಾಕಿದ್ರೆ ಸಾಕಾಗುತ್ತೆ.
ನೋಡಿ, ಒಂದು ಚಿಟಿಕೆಯಷ್ಟು ಧನಿಯಾ ಪೌಡ್ರು, ಜಾಸ್ತಿ ಬೇಡ, ಕಹಿ ಅಂಶ ಆಗಿಬಿಡುತ್ತೆ ಧನಿಯಾ ಪೌಡ್ರು ಜಾಸ್ತಿ ಹಾಕಿದ್ರೆ. ನೋಡಿ, ಒಂದು ಐದು ನಿಮಿಷ ಸಿಮ್ಮಲ್ಲಿಟ್ಟು ಈ ಥರ ತಟ್ಟೆ ಮುಚ್ಚಿಬಿಟ್ರೆ ನೋಡಿ ನೀಟಾಗಿ ಹದವಾಗಿ ಬೆಂದಿರುತ್ತೆ. ನೀರಿನ ಅಂಶ ಎಲ್ಲ ಹಿಂಗೆ ನೋಡಿ ಈ ಥರ ಡ್ರೈ ಆಗಿರುತ್ತೆ, ತುಂಬಾ ರುಚಿ ಇರುತ್ತೆ. ನೀರಿನ ಅಂಶ ಇರಬಾರ್ದು. ನೋಡಿ, ಕಡಲೆಕಾಯಿ ಬೀಜ ಅದು ಹುರಿದಿರೋದು ಎರಡು ಸ್ಪೂನಷ್ಟು ಹುರಿದ್ಬಿಟ್ಟು ಪೌಡ್ರ್ ಮಾಡಿ ಇಟ್ಕೊಂಡಿರೋದು. ಮೇಲೆ ಹಾಕೋದ್ರಿಂದ ಅದು ರುಚಿ ತುಂಬ ಚೆನ್ನಾಗಾಗುತ್ತೆ. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಒಮ್ಮೆ ಈ ರೀತಿ ಮಾಡಿ ನೋಡಿ, ಒಳ್ಳೆ ಟೇಸ್ಟಾಗಿರುತ್ತೆ ಚಪಾತಿಗೆ. ನೋಡಿ, ಡ್ರೈ ಆಗಿದೆ, ಈಗ ರೆಡಿ ಆಯಿತು. ಒಮ್ಮೆ ಈ ಮೆಥಡ್ನಲ್ಲಿ ಟ್ರೈ ಮಾಡಿ ನೋಡಿ. Thank you friends.